ಈ ದಿನದ ವಿಡಿಯೋದಲ್ಲಿ ಪ್ರವೀಣ್ ಎಂತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇರಲಿ. ಅವ್ರು ಮಾಡಿರ್ತಕ್ಕಂಥ ಕಮೆಂಟ್ನ ವಿಷಯ ಏನಂದ್ರೆ, ನನಗೆ ಸಹಸ್ರಾರ ಚಕ್ರದ ಮೂಲಕ ವಿಶುದ್ಧಿ ಚಕ್ರದವರೆಗೆ ಏನೋ ಬಂದಂಗಾಯ್ತು. ನಂತರ ವಿಶುದ್ಧಿ ಚಕ್ರದಿಂದ ಮೂಲಾಧಾರ ಚಕ್ರಕ್ಕೆ ನೀರು ಪೈಪಲ್ಲಿ ಹರಿದೋಗುತ್ತಲ್ಲ, ಆ ರೀತಿಯಾಗಿ ಏನೋ ಒಂದು ಫೀಲ್ ಆಯ್ತು. ಈ ರೀತಿ ಆದ ನಂತರದಲ್ಲಿ ನನಗೆ ಎಡಪಾರ್ಶ್ವ, ದೇಹದ ಎಡಭಾಗದಲ್ಲಿ ನೋವು ಬಾಧೆ ಆಗ್ತಾ ಇದೆ. ಟೈಟಲ್ ಅಲ್ಲಿ ಹಾಕಿದ್ದೇನೆ, ಅವ್ರು ಏನ್ ಬರ್ದಿದ್ದಾರೆ ಸ್ವಲ್ಪ ನೋಡಿ. ನನಗೆ ಆ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಹೀಗೆ ಅಂತ. ನಿಮ್ಗೆ ನೆನಪಿರಲಿ, ಯಾರೊಬ್ರಿಗೂ ಕೂಡ ಎಷ್ಟು ಮಾನವ ಜಾತಿ ಇದೆ ಅಷ್ಟು ಮಾನವ ಜಾತಿಗೂ ಕೂಡ ಪ್ರತಿಯೊಬ್ಬರಿಗೂ ಹುಟ್ಟತಕ್ಕಂತಹ ಸಂದರ್ಭದಲ್ಲೇ ಕಂಡು ಬರುತ್ತೆ. ಈಗ ಬೇಕಿದ್ರೆ ನೀವು ಆಸ್ಪತ್ರೆಗೆ ಹೋಗಿ ನೋಡಿ, ಆ ರೀತಿಯಾಗಿ ಸಡನ್ ಮಕ್ಕಳನ್ನ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆದ್ರೂ ಕೂಡ ನೀವು ಹೋದಂತ ಸಂದರ್ಭದಲ್ಲಿ 1-2 ದಿನ ಅಥವಾ 5 ದಿನ 10 ದಿನ ಒಂದು ವಾರ ಆಗಿದ್ರೆ ಅಂತಹ ಸಂದರ್ಭದಲ್ಲಿ ನೀವು ಮಕ್ಕಳನ್ನ ನೋಡಿದ್ರೆ ಈ ನತ್ತಿ ಭಾಗ ಏನಿದೆ, ಈ ನತ್ತಿ ಭಾಗದಲ್ಲಿ ಓಪನ್ ಆಗಿತ್ತು ಸಹಸ್ರಾರ ಚಕ್ರದ ಓನ್, ಅಂದ್ರೆ ಒಂದು ಶೂನ್ಯ ಸ್ಥಿತಿ ಅಂತ ನಾವು ಹೇಳಿಕ್ ಬರೋದಿಲ್ಲ. ಆದ್ರೆ ಆ ಒಂದು ರಂಧ್ರ ಏನಾಗಿದೆ ಓಪನ್ ಆಗುತ್ತೆ, ಅದ್ರಲ್ಲಿ ಜೀವ ಪಕ್ಕ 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 ಅನ್ನೋದು ಕಾಣುತ್ತೆ, ಅಂದ್ರೆ ಉಸಿರಾಡೋದು ಕಾಣುತ್ತೆ. ಎಷ್ಟು ಮಾನವ ಕೋಟಿ ಜನ್ಮವನ್ನು ಪಡೆಯುತ್ತೆ, ಪ್ರತಿಯೊಬ್ಬರಿಗೂ ಆ ರೀತಿಯಾಗಿ ಇದ್ದೇ ಇರುತ್ತೆ. ಅದು ನಂತರದಲ್ಲಿ ಗಟ್ಟಿಯನ್ನ ಕಾಣ್ತಾ ಬರುತ್ತೆ. ಯಾವ ರೀತಿಯಾಗಿ ಗಟ್ಟಿ ಕಾಣ್ತಾ ಬರುತ್ತೆ? ಹುಟ್ಟಿನ ಆಧಾರದ ಮೇಲೆ ಗಟ್ಟಿ ಬರೋದಿಲ್ಲ, ಬದಲಿಗೆ ಆ ಮಗು ಯಾವ ರೀತಿಯಾದಂತಹ ಗುಣ, ನಡತೆ, ಆಧ್ಯಾತ್ಮಿಕತೆ, ಭೌತಿಕ ಜೀವನ ಇತ್ಯಾದಿ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಸೇವಿಸ್ತಕ್ಕಂಥ ಆಹಾರ, ಸೇವಿಸ್ತಕ್ಕಂಥ ವಿಚಾರ, ಬದುಕ್ತಕ್ಕಂಥ ರೀತಿ, ಇದರ ಆಧಾರವಾಗಿ ಆ ಒಂದು ವಿಭಾಗ ಏನಿದೆ, ಈ ಒಂದು ಜಾಗ ಏನಿದೆ, ಇದು ಗಟ್ಟಿಗೊಳ್ಳುತ್ತಾ ಬರುತ್ತೆ. ಅದರಲ್ಲಿ ಸಕಾರಾತ್ಮಕ ಆಧ್ಯಾತ್ಮಿಕ ಶಕ್ತಿ ಬಲಯುತವಾಗಿದ್ದಂತಹ ಪಕ್ಷದಲ್ಲಿ ಯಾವುದೇ ದುಷ್ಟಶಕ್ತಿಗಳು ಆ ಸಹಸ್ರಾರ ಚಕ್ರದ ಮೂಲಕ, ಆ ಸಹಸ್ರಾರದ ಸ್ಥಾನದ ಮೂಲಕ ಪ್ರವೇಶವನ್ನ ಮಾಡಲಿಕ್ಕೆ ಆಗೋದಿಲ್ಲ. ಆಧ್ಯಾತ್ಮಿಕವಾಗಿ ಭಕ್ತಿಯುತವಾಗಿ ಅದು ಬಲಯುತವಾಗಿದ್ದಂತಹ ಪಕ್ಷದಲ್ಲಿ ನತ್ತಿಯ ಸ್ಥಾನ, ನೆಗೆಟಿವಿಟಿ ಆ ಒಂದು ಜಾಗದಿಂದ ಪ್ರವೇಶ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬದಲಿಗೆ ಅಶುದ್ಧ ಕರ್ಮಗಳ ಆಚರಣೆಯಿಂದ ಅದು ಒಂದು ರೀತಿಯಾಗಿ ತೆಂಗಿನಕಾಯಿಯಲ್ಲಿ ಇರ್ತಕ್ಕಂಥ ಚಿಪ್ಪು ಅಂತ ನಾವು ಏನ್ ಹೇಳ್ತೀವಿ, ತೆಂಗಿನಕಾಯಿ ಒಳಗಡೆ ಆ ತೆಂಗಿನ ಚಿಪ್ಪಿನ ರೀತಿಯಾಗಿ ಗಟ್ಟಿಯಾಗತ್ತೆ. ಆಹಾರ ತಿನ್ನುವ ಕಾರಣ, ಆಚರಣೆ ಯಾವುದೇ ಆಗಿರ್ಬೋದು. ಆದ್ರೆ ಅದು ಗಟ್ಟಿ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಬಲ ಇರೋದಿಲ್ಲ. ಬದಲಿಗೆ ಯಾವುದು ಹೆಚ್ಚು ಗಟ್ಟಿಯಾಗತ್ತೆ. ನೀವು ಉದಾಹರಣೆಗೆ ಭೂಮಿಯನ್ನ ತಗೊಳ್ಳಿ, ಎಲ್ಲಿ ನೀರಿರೋದಿಲ್ಲ ಅಲ್ಲಿ ಮಣ್ಣೆಲ್ಲ ಗಟ್ಟಿಯಾಗತ್ತೆ, ಗಾಜಿನ ರೀತಿಯಾಗಿ ಚೂಪ ಚೂಪಾಗುತ್ತೆ, ಅಂದ್ರೆ ಬಿರುಕು ಬಿಡುತ್ತೆ ನೆಲ. ಅದಕ್ಕೇನಂತ ಕರಿತೀವಿ? ಅನಾವೃಷ್ಟಿ ಅಂತ ಕರಿತೀವಿ. ಹೆಚ್ಚು ಮಳೆ ಆದ್ರೆ ಅತಿವೃಷ್ಟಿ. ಮಳೆನೇ ಇಲ್ಲದೆ ಹೋದ್ರೆ ಭೂಮಿ ಎಲ್ಲ ಗಟ್ಟಿಯಾಗಿ ಬಿರುಕು ಬಿಡ್ತಾ ಇದ್ರೆ, ಪಾಳು ಬಿಡ್ತಾ ಇದ್ರೆ ಅದನ್ನ ಅನಾವೃಷ್ಟಿ ಅಂತ ಕರಿತೇವೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನ ನತ್ತಿಯ ಸ್ಥಾನಮಾನವನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದು ಆ ಮನುಷ್ಯನ ಆಚರಣೆ, ಗುಣ, ಸೌಂದರ್ಯ ವಿಚಾರಗಳಿಂದ, ಕಲುಷಿತ ಕಾರ್ಯಗಳ ಕಾರಣದಿಂದ ಏನಾದ್ರೂ ಆ ರೀತಿಯಾಗಿ ನಿರ್ಮಾಣ ಆಗಿದೆ, ಅದು ತೆಂಗಿನ ಬಟ್ಟಲ ರೀತಿಯಾಗಿ ಗಟ್ಟಿಯಾಗಿರುತ್ತೆ ಮತ್ತು ಬಿರುಕಿನಿಂದ ಕೂಡಿರುತ್ತೆ. ಆ ಸಂದರ್ಭದಲ್ಲಿ ನೆಗೆಟಿವಿಟಿ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮ್ಯಾಕ್ಸಿಮಮ್ ಆಗೋದಿಲ್ಲ, ನೀವು ಭಯ ಪಡಬಾರ್ದು. ಆದ್ರೂನು ಈ ಕಿವಿ ಮೂಲಕ, ಕಣ್ ಮೂಲಕ ಯಾವ್ದಾದ್ರೂ ಒಂದು ಪ್ರವೇಶ ಮಾಡಿದ್ರೆ ಅಂತ ಸಂದರ್ಭ ಇದ್ರೆ, ರೇರ್ ಅಂದ್ರೆ ರೇರ್, ಕಡಿಮೆ ತುಂಬಾ ಆ ಥರ ಇದ್ರೂ ಕೂಡ ಅವ್ರಿಗೆ ಆಗೋದಿಲ್ಲ. ಬದಲಿಗೆ ಅಂತ ಜಾಗ ಎಲ್ಲ ಸರ್ವಶ್ರೇಷ್ಠ ಸ್ಥಾನ. ಆದ್ರೂ ಕೂಡ ಅದು ಶುದ್ಧವಾಗಿರೋದಿಲ್ಲ, ಸಕಾರಾತ್ಮಕವಾಗಿ ಆ ಸ್ಥಾನ ಖಂಡಿತ ಇರೋದಿಲ್ಲ. ಸಹಸ್ರಾರ ಚಕ್ರದ ಸ್ಥಾನ. ಈ ಮನುಷ್ಯ ಕಮೆಂಟ್ ಮಾಡಿರ್ತಕ್ಕಂಥದ್ದು, ನನಗೆ ಸಹಸ್ರಾರ ಚಕ್ರದಿಂದ ವಿಶುದ್ಧಿ ಚಕ್ರದವರೆಗೆ ಏನೋ ಬಂದಂಗಾಯ್ತು. ಇಲ್ಲಿ ನೀವು ಧ್ಯಾನಾಭ್ಯಾಸದಲ್ಲಿ, ಆ ಮನುಷ್ಯ ಅಂತ ಅಲ್ಲ, ಯಾರೇ ಆಗಿರ್ಬೋದು, ಧ್ಯಾನಾಭ್ಯಾಸದಲ್ಲಿ ಪ್ರಗತಿಯನ್ನ ಕಂಡು 6 ಚಕ್ರಗಳು ಜಾಗೃತವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಅಮೃತ ಬಿಂದುಗಳ ಪಾನ ಲಭ್ಯವಾಗತ್ತೆ. ಹಸಿವು ಬರೋದಿಲ್ಲ, ದಣಿವಾಗೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ, ದುಷ್ಟಶಕ್ತಿಗಳ ಹಾವಳಿ ಇರೋದಿಲ್ಲ, ದುಷ್ಟಶಕ್ತಿಗಳ ಸ್ವಪ್ನ ಬೀಳೋದಿಲ್ಲ, ದುಷ್ಟಶಕ್ತಿಗಳ ಗೋಚರ ಆಗೋದಿಲ್ಲ. ಆ ಮನುಷ್ಯನಿಗೆ ಅಮೃತ ಬಿಂದು ಎಂಬತಕ್ಕಂಥದ್ದು ಲಭ್ಯವಾಗ್ತಾ ಇರುತ್ತೆ. ಗಂಟಲಿನ ಮೂಲಕ ಒಳಗಡೆಯಿಂದ ಅಮೃತ ಬಿಂದು ಲಭ್ಯ ಆಗ್ತಾ ಇರುತ್ತೆ ಸಾಧನೆಯನ್ನ ಮಾಡಿದೆ. ಅದು ಸಹಸ್ರಾರ ಚಕ್ರದ ಆ ಅಮೃತ ಕೇಂದ್ರ ಸ್ಥಾನಗಳಿಂದ ಲಭ್ಯ ಆಗುತ್ತೆ. ಆದ್ರೆ ಇವ್ರಿಗೆ ನತ್ತಿಯಿಂದ ಏನೋ ಒಂದು ಬಂದಂಗ ಆಯ್ತು ಅಂತ ಅನ್ಸ್ಬೋದು. ಅದು ಮಿದುಳಿನ ಭಾಗದಿಂದ ಯಾವುದಾದ್ರೂ ಒಂದು ನೆಗೆಟಿವಿಟಿ ಬರ್ತಕ್ಕಂಥ ಫೀಲ್ ಅಥವಾ ಭ್ರಮೆಗೆ ಒಳಪಡಿಸಿರುತ್ತೆ. ಅದು ವಿಶುದ್ಧಿ ಚಕ್ರದ ತನಕ ಬಂದು ನಂತರದಲ್ಲಿ ಮೂಲಾಧಾರ ಚಕ್ರದವರೆಗೂ ಅದು ಸಂಚಾರವನ್ನ ಮಾಡಿರುತ್ತೆ. ಪೈಪಲ್ಲಿ ನೀರು ಸಾಗದಂತೆ ಸಾಕ್ತಾವೆ ಅಂದ್ರೆ ಅಲ್ಲಿ ಸಾಕ್ತಾ, ಇಡಾ ಪಿಂಗಳ ನಾಡಿನಲ್ಲಿ ವಿಶೇಷವಾಗಿ ಸಾಕ್ತಾವೆ. ಇಡಾ ಪಿಂಗಳ ಸುಷುಮ್ನ ನಾಡಿಯಲ್ಲಿ ಸಂಚರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೋಗ್ಬೇಕಂದ್ರೆ ಅಷ್ಟು ಪ್ರಯತ್ನ ಮಾಡಿರ್ಬೇಕು. ಅಲ್ಲಿಗೆ ಹೋದ್ರೆ ಅದನ್ನು ಶುದ್ಧ ಮಾಡ್ಲಿಕ್ಕೂ ಕಷ್ಟ.
ಇಡ ಪಿಂಗಳ ನಾಡಿಯಲ್ಲಿ ಆ ರೀತಿಯಾಗಿ ಸಂಚಾರವನ್ನು ಮಾಡಿದಾಗ ಮಾತ್ರ ನಿಮ್ಗೆ ಆಗ ಅನ್ಸುತ್ತೆ. ಇದೆಲ್ಲವೂ ಕೂಡ ಯಾವ ಸಕಾರಾತ್ಮಕ ಎನರ್ಜಿ ನಿಮಗೆ ನೆನಪಿರಲಿ, ಸಕಾರಾತ್ಮಕ ಎನರ್ಜಿ ಮತ್ತು ಈ ಸೂಕ್ಷ್ಮ ಚಕ್ರಗಳ ಶಕ್ತಿ ಆದಿಪರಾಶಕ್ತಿ. ಅವಳು ಇಷ್ಟೊಂದು ಜೀವರಾಶಿನೇ ಸಾಕ್ತಾ ಯಾರಿಗೂ ಕೂಡ ತಾರತಮ್ಯ ಆಗದಂತೆ ಗಾಳಿ ನೀರು ಬೆಳಕು ಏಕಸಮಾನವಾಗಿ ಕೊಟ್ಟು ಮಕ್ಕಳನ್ನು ಹೇಗೆ ಸಲುತ್ತಾ ಇದ್ದಾಳೆ ಅಂತಂದ್ರೆ ದೇಹದಲ್ಲಿ ಬಾಧೆ ಕೊಡೋದಿಲ್ಲ. ಸಕಾರಾತ್ಮಕ ಶಕ್ತಿಗಳು ಯಾವುದೇ ಕಾರಣಕ್ಕೂ ಕೂಡ ಒಂದು ಪಿನ್ ಪಾಯಿಂಟ್ ನೋವು ಬಾಧೆ ಕೊಡೋದಿಲ್ಲ. ಪರೀಕ್ಷೆ ಮಾಡೋದು ಬೇರೆ, ಪರೀಕ್ಷೆ ಅದು ಶ್ರೇಷ್ಠತೆ ಕೊಡೋಕೋದಕ್ಕೋಸ್ಕರ, ನೋವು ಕೊಡೋದಕ್ಕೋಸ್ಕರ ಅಲ್ಲ. ಹಾಗಿದ್ದಾಗ ಆ ಥರ ನಿಮಗೆ ದೇಹದಲ್ಲಿ ಸಂಚಾರ ಆಗಿ ಮೂಲಾಧಾರ ಚಕ್ರದವರೆಗೆ ಅದು ಬಂದು ನಂತರದಲ್ಲಿ ಎಡಪಾರ್ಶ್ವವೆಲ್ಲವೂ ಕೂಡ ಹಾನಿಗೆ ಒಳಗಾಗತ್ತೆ. ಅಂದ್ರೆ ಅದು ಯಾವ ಯಾವ ಪಾಯಿಂಟಲ್ಲಿ ಮನುಷ್ಯನ ವೀಕ್ನೆಸ್ ಅನ್ನ ಉಂಟು ಮಾಡಬೇಕು. ನಿಮ್ಗೆ ನೆನಪಿರಲಿ, ಈ 7 ಚಕ್ರಗಳೇನಿದ್ದಾವೆ, ಒಂದೊಂದು ಚಕ್ರಗಳಿಂದನೂ ಕೂಡ ನಾಡಿ 72,000 ನರನಾಡಿಗಳು ಎಲ್ಲಿದ್ದಾವೆ? ಹಾಗಾದ್ರೆ ಯಾವ ಯಾವ ಚಕ್ರಗಳಿದ್ದಾವೆ, ಚಕ್ರಗಳಿಂದಾನೂ ಕೂಡ ನಾಡಿಗಳ ಕನೆಕ್ಷನ್ ಇದೆ. ಒಂದು ನಾಡಿಯ ಕನೆಕ್ಷನ್ ಎಂತಕ್ಕಂಥದ್ದೇನಿದೆ ಅದರಲ್ಲಿ ರೇಖೆಗಳು, ಎಲೆ, ಈಗ ಒಂದು ಎಲೆ, ಇದು ಕಾಂಡ, ಈ ಎಲೆ ಬರುತ್ತೆ. ಎಲೆಯಲ್ಲಿ ಇದ್ದಂಥ ಪಕ್ಷದಲ್ಲಿ ಗೆರೆ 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 ನೋಡಿ ನೀವು ಹೇಗಿರ್ತಾವ ಅದಕ್ಕೆ ಎಲೆನಲ್ಲಿ. ಅದೇ ರೀತಿಯಾಗಿ ಚಕ್ರಗಳಲ್ಲಿ ಎಲ್ಲಿ ಚಕ್ರಗಳಿರ್ತವೆ ಅಲ್ಲೆಲ್ಲ ಕೂಡ ನರಗಳು ಹೀಗೆ ಹೋಗಿರ್ತಾವೆ. ಹೀಗೆ ಈ ಮನುಷ್ಯನಿಗೆ ಏನಾಗಿದೆ, ಇಲ್ಲಿಂದ ಅದು ಸಂಚಾರ ಮಾಡ್ಬೇಕಾದ್ರೆ ಪಾಯಿಂಟ್ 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 ಯಾವ್ದಿತ್ತು ಎಡಪಾರ್ಶ್ವದ್ದು ಅದೆಲ್ಲವನ್ನು ಕೂಡ ಹಾನಿಗೊಳಪಡಿಸ್ತಾ ಬಂದಿದೆ. ಅದಕ್ಕೆ ಏನು ನೀರು ಬಂದಂಗಾಗಿದೆ, ಸಾಕ್ತಾ ಇದೆ ಅಂತ ಅನ್ಸಿದಷ್ಟೇ. ಅದ್ರದ್ದು ಇನ್ನೂ ಅಷ್ಟು ಆಂತರಿಕವಾಗಿ ನೋಡ್ತಕ್ಕಂತಹ ಬಲ ಇರೋದಿಲ್ಲ, ಗೊತ್ತಾಗೋದಿಲ್ಲ ನಿಖರವಾಗಿ. ಆ ಸಂದರ್ಭದಲ್ಲಿ ಹಾಗಾಗೈತೆ. ಬದಲಿಗೆ ಅದು ಒಂದೊಂದು ಪಾಯಿಂಟ್ ಏನಿದ್ದಾವೆ, ಚಕ್ರಗಳ ಪಾಯಿಂಟ್ಸ್ ಏನಿದ್ದಾವೆ ಅದನ್ನ ಹಾನಿ ಮಾಡ್ಕೋತಾ ಬಂದಿದೆ. ಯಾವಾಗ ಅದು ಮ್ಯಾಕ್ಸಿಮಮ್ ಹಾನಿಗೆ ಒಳಪಡ್ತು ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಎಡಪಾರ್ಶ್ವದಲ್ಲಿ ಪೇನ್ ಕೊಡ್ಲಿಕ್ಕೆ, ಏಕೆ ಒಂದು ದಾರಿ ಮಾಡ್ಕೊಬಿಟ್ಟಿದೆ, ಈಗ ಓಡುತ್ತಾ ಆ ಕಡೆ ಈ ಕಡೆ. ಆಗೇನಾಗುತ್ತೆ, ನರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಏನಾಗುತ್ತೆ, ಆಗ ಮನುಷ್ಯನಿಗೆ ಬಾಧೆ ಆಗುತ್ತೆ, ನೋವಾಗುತ್ತೆ. ಆ ಮನುಷ್ಯ ಏನಾದ್ರೂ ಕಾರ್ಯವನ್ನ ಮಾಡ್ತಾನೆ, ಇನ್ನೇನಾದ್ರೂ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾನೆ ಅಥವಾ ಧಾರ್ಮಿಕ ಕಾರ್ಯವನ್ನ ಮಾಡ್ತಾನೆ ಅಥವಾ ಅವನಿಗೇನಾದ್ರೂ ಒಂದು ಕಲ್ಯಾಣ ಮಾಡ್ಕೋತಾನೆ ಅಂದಂಥ ಸಂದರ್ಭದಲ್ಲಿ ಅವನನ್ನ ಮನೆಯಲ್ಲೇ ಕೂರ್ಸೋದಕ್ಕೆ ಪೇನ್, ಹೆವಿ ಪೇನ್, ಹೇಳ್ಕೊಳ್ಳಿಕ್ಕೂ ಆಗೋಲ್ಲ, ಸುಮ್ಮನಿರ್ಲಿಕ್ಕೂ ಆಗೋದಿಲ್ಲ. ಇಲ್ಲ ನಾನೇನಾದ್ರೂ ಆಸ್ಪತ್ರೆಗೆ ಹೋಗಿ ಬರ್ಬೇಕಂತ ತೋರ್ಸ್ಕೊಂಡು ಬರ್ಬೇಕಂತ ಹೋಗ್ಬಿಡೋಣ, ನೋವು ತೊಡಿಯಕ್ಕಾಗ್ತಾರೆ ಅಂತ ಹೋದ್ರೆ ಅರ್ಧ ದಾರಿಗೆ ಕಡಿಮೆ, ಏಕೆ ಸುಮ್ಮನಾಗ್ಬಿಡುತ್ತೆ. ಮತ್ತೆ ಅವ್ನು ಅಲ್ಲಿಂದ ಬಂದು ಏ ಇಲ್ಲ ಅತ್ಲ ಕಡಿಮೆ ಆಯ್ತದೆ, ಇದು ಯಾಕೆ ಬೇಡ ಮಾತ್ರೆ ಇಂಜೆಕ್ಷನ್ ತಗೊಳ್ಳೋದು ಅಂತ ಮನೆಗೆ ಬಂದು ಅಂತ ಇಟ್ಕೊಳ್ಳಿ. ಮನೆಗೆ ಬಂದಾಯ್ತು, ಯಾವುದೋ ಒಂದು ಕಾರ್ಯವನ್ನು ಮಾಡ್ಬೇಕು, ಅದಕ್ಕೊಂದು ಅರ್ಧ ತಯಾರಿ ಆಯ್ತು, ಇನ್ನೇನು ಹಂತದವರೆಗೆ ತಲುಪಬೇಕು ಫೈನಲ್.
ಅಷ್ಟೊತ್ತಿಗೆ ಮತ್ತೆ ನೋವು ಪ್ರಾರಂಭ. ಇದೆಲ್ಲ ಕೂಡ ನೀವು ಗಮನಿಸಿ, ಇದೆಲ್ಲ ದುಷ್ಟಶಕ್ತಿಗಳ ಆತ್ಮದ ಹಾವಳಿಯಾಗಿರುತ್ತೆ ವಿನ ಬೇರೆ ಏನು ಕಾರಣ ಅಲ್ಲ. ಆ ರೀತಿಯಾಗಿ ಮೇಲ್ಮುಖವಾಗಿ ಬಂದಿದ್ದಲ್ಲ, ಬದಲಿಗೆ ಮಿದುಳಿನಲ್ಲಿ ಇರ್ತಾ ನಿಯಂತ್ರಣವನ್ನು ಮಾಡಲಿಕ್ಕೆ ಆ ಮಿದುಳಿನ ಮೂಲಕ ಈ ಕಿವಿಯ ನರ ಹಿಂದ್ಗಡೆಯಿಂದ ಆ ಕುತ್ತಿಗೆಗೆ ಬರೋದು, ವಿಶುದ್ಧಿ ಚಕ್ರಕ್ಕೆ ಬರೋದು, ಗಂಟಲಿಗೆ ಬರೋದು, ಮೂಗಲ್ಲಿ ಬಂದು ಕೂರೋದು, ಕಣ್ಣಿನ ನರಗಳಿಗೆ ಡ್ಯಾಮೇಜ್ ಮಾಡೋದು, ಕಿವಿಯಲ್ಲಿ ಬಂದು ಕೂರೋದು. ಕಿವಿಗೆ ಎಷ್ಟೋ ಜನರಿಗೆ ನೋವು ಆಗ್ತಾ ಇರುತ್ತೆ. ಏನೋ ಇದೆ ಅಂತ ಅನ್ಸುತ್ತೆ, ಅದೇನೂ ಕಾಣಿಸೋದಿಲ್ಲ. ಅವರು ಬತ್ತಿ ಹಾಕ್ತಾರೋ ಏನೇನೋ ಹಾಕಿಂದ ಏನೋ ಒಂದು ಮಾಡ್ತಾರೆ, ಆದ್ರೆ ಅವ್ರಿಗೆ ಅದೇನು ಫೀಲ್ ಆಗೋದಿಲ್ಲ. ಆ ಹಾಕಿದಾಗ ಮಾತ್ರ ಅದೇನೋ ಓಪನ್ ಆಯ್ತು ನಂಗೆ, ಯಾಕೆಂದ್ರೆ ಅಲ್ಲಿರಲ್ಲ ಅವಕ್ಕೂ ಕೂಡ ಬಾಧೆ ಆಗುತ್ತೆ. ಈ ರೀತಿಯಾಗಿ ಆಯಾ ಜಾಗದಲ್ಲಿ ಕೂತ್ಕೊಂಡು ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ. ನೀರಿನಂತೆ ಸಂಚಾರ ಆಗ್ತಕ್ಕಂಥದ್ದು ಇತ್ಯಾದಿಯಾಗಿ ಸಂಚಾರ ಆಗ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಲಾಸ್ಟಿಗೆ ಫೈನಲ್ ರಿಸಲ್ಟ್ ಏನು, ನೋವು ಬಾಧೆ ಕೊಡ್ತಕ್ಕಂಥದ್ದು ಇದ್ದಾಗ ಏನಾಗುತ್ತೆ, ಅದು ದುಷ್ಟ ಎನರ್ಜಿ ಆಗಿರುತ್ತೆ. ಇಲ್ಲ ನೀವು ಧ್ಯಾನ ಇತ್ಯಾದಿಯನ್ನು ಕಾರ್ಯ ಮಾಡುವ ಕಾರಣದಿಂದ ದುಷ್ಟತೆಯನ್ನ ತೆಗಿತಕ್ಕಂಥ ಕಾರ್ಯಕ್ಕೆ ಪ್ರಾಯೋಗಿಕ ಆಚರಣೆಗಳು ಒಳಗಡೆ ನಡೆದಾಗ ಅದು ಯಾವ ಜಾಗದಲ್ಲಿ ಕೂತು ಸಮಸ್ಯೆ ಕೊಡ್ತಾ ಇರುತ್ತೆ, ಆ ಸಮಸ್ಯೆನೆಲ್ಲ ಆ ಜಾಗದಲ್ಲಿ ಕೂತ್ಕೊಂಡು ಕೊಡ್ಲಿಕ್ಕಾಗೋದಿಲ್ಲ, ಯಾವ್ದಾದ್ರು ಒಂದು ಜಾಗ ಬಿಟ್ಟು ಹೋಗ್ಬೇಕಾಗುತ್ತೆ. ಹೋದಂಥ ಸಂದರ್ಭದಲ್ಲಿ, ಸಂಚಾರ ಆದಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಲಕ್ಷಣ ಆಗ್ತವೆ. ಕೇವಲ ನೆಗೆಟಿವಿಟಿ ಅಂತಾನೆ ಮೊದಲೇ ಇರ್ತಾ ದೋಷದ ರೂಪದಲ್ಲಿ ಇತ್ಯಾದಿ ರೂಪದಲ್ಲಿ ಇರ್ತಾ. ನೀವು ಯಾವಾಗ ಧ್ಯಾನ ಪ್ರಕ್ರಿಯೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತೀರಿ, ಆಗ ಏನಾಗುತ್ತೆ, ಕೇವಲ ಸಕಾರಾತ್ಮಕ ಮಾತ್ರ ದೇಹದಲ್ಲಿ ಉಳಿಯೋದು, ಉತ್ಪನ್ನವಾಗೋದು, ಹೆಚ್ಚಾಗೋದು. ಬದಲಿಗೆ ಯಾವುದೇ ನೆಗೆಟಿವಿಟಿ ಅಂಶಗಳು, ನೆಗೆಟಿವಿಟಿ ಶಕ್ತಿ, ನೆಗೆಟಿವಿಟಿ ಈ ಮಾತು, ಮಾರ್ಗ, ಆಚರಣೆ ಯಾವುದು ಕೂಡ ಉಳಿಯೋದಿಲ್ಲ, ಅದೆಲ್ಲ ನಷ್ಟ ಆಗ್ತಾ ಬರುತ್ತೆ. ಅದರಿಂದಾಗಿನೇ ಮನುಷ್ಯ ಶುದ್ಧವಾಗೋದು. ಶುದ್ಧವಾದ ನಂತರನೇ ಸಕಾರಾತ್ಮಕ ಲೋಕಕ್ಕೆ ದಾರಿ. ಈಗ ಆ ನೆಗೆಟಿವಿಟಿಯನ್ನು ಹೊರತೆಗಿಬೇಕಂದ್ರೆ ಏನ್ ಮಾಡ್ಬೇಕು, ಅದಕ್ಕೆ ನಿಮ್ಮ ಕಾರ್ಯಾಚರಣೆ ಕಡಿಮೆ ಇರುತ್ತೆ. ಕಾರ್ಯಾಚರಣೆ ಅಂದ್ರೆ ಯಾವುದು? ಧ್ಯಾನ ಇತ್ಯಾದಿಯನ್ನು ಮಾಡ್ತಕ್ಕಂಥದ್ದು. ಆ ಸಕಾರಾತ್ಮಕ ಎನರ್ಜಿ ಪೂರ್ಣ ಅದನ್ನ ತೆಗೆದು ಹೊರಗಡೆ ಹಾಕುವಷ್ಟು ಮಟ್ಟಿಗೆ ಆಗಿರೋದಿಲ್ಲ. ಆಗೇನಾಗ್ತಾ ಇದೆ, ಅದು ಹೊರಗಡೆ ಹೋಗ್ಲಿಕ್ಕೂ ಆಗೋದಿಲ್ಲ, ಒಳಗಡೆ ಕೂರ್ಲಿಕ್ಕೂ ಆಗೋದಿಲ್ಲ. ಏನ್ ಮಾಡ್ತಾ ಇರ್ತದೆ, ಒಳಗಡೆ ಒದ್ದಾಡ್ತಾರೆ, ಸಂಚಾರ ಮಾಡ್ತಾ ಇರ್ತಾರೆ. ಆಗೇನಾಗುತ್ತೆ, ನಿಮ್ಗೆ ವೇದನೆ ಆಗುತ್ತೆ. ಮತ್ತೇನಾಯ್ತು, ಕೂತ್ಕೊಂಡು ನಿಮ್ಮ ಜೊತೆ ಆಹಾರ ತಿನ್ನೋದು ಎಲ್ಲ ಕಾರ್ಯಗಳಾಗ್ತವೆ. ಈಗೇನಾಗ್ತಾ ಇದೆ, ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕೆ ಹೋಗ್ತಾ ಇರ್ತೀರಾ, ಅಂತ ಸಂದರ್ಭದಲ್ಲಿ ಒಳಗಡೆ ನೆಗೆಟಿವಿಟಿ ಉಳಿಲಿಕ್ಕೆ ಆಗೋದಿಲ್ಲ, ಅದು ಹೊರಗಡೆ ಬರ್ತಕ್ಕಂಥದ್ದಾಗುತ್ತೆ. ಆ ಟೈಮಿಗೆ ನಿಮಗೆ ಜ್ಞಾನ ಇರೋದಿಲ್ಲ, ಅದಕ್ಕೇನಾಗುತ್ತೆ, ಇದೇನಾಯ್ತಪ್ಪ ಇಂತಾಯ್ತಪ್ಪ, ಈ ಗಾಬರಿ ಕೂಡ ಇರುತ್ತೆ. ಆದ್ರೆ ಯಾರು ಕಮೆಂಟ್ ಮಾಡಿದ್ರೆ ನಿಮ್ಮನ್ನ ನಿಮ್ಮ ಆಚರಣೆಯನ್ನು ಅವಶ್ಯವಾಗಿ ಗಮನಿಸಿ. ನೀವು ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ದೀರಾ, ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಅಥವಾ ಯೋಗ ಇತ್ಯಾದಿ ಕ್ರಿಯೆಗಳನ್ನು ಮಾಡ್ತಾ ಇದ್ದೀರಾ, ಆ ರೀತಿ ಮಾಡ್ತಾ ಇದ್ರು ಕೂಡ ಶುದ್ಧತೆಗೋಸ್ಕರ ಅಶುದ್ಧತೆ ಹೊರಗಡೆ ತೆಗಿತಾ ಕಾರ್ಯಕ್ಕಾಗಿರುತ್ತೆ. ಆಗ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೋಬೇಕು, ಆಗ ದುಷ್ಟತೆ ನಷ್ಟವಾಗ್ತಾ ಹೋಗುತ್ತೆ. ಎಡಪಾರ್ಶ್ವಕ್ಕೆ ಏನು ಬಾಧೆ ಆಗೋದಿಲ್ಲ. ಆದ್ರೆ ನೆಗೆಟಿವ್ ಎನರ್ಜಿ ಇದ್ದಂಥ ಪಕ್ಷದಲ್ಲಿ ಬಾಧೆ ಆಗ್ತಕ್ಕಂಥ ಸಾಧ್ಯತೆ ಇರ್ತಾ, ಆ ಥರ ಬಂದು ಹಂಗೆ ತೊಂದರೆ ಕೊಡ್ತಾ ಇದೆ ಅಂದ್ರೆ ದೋಷ ಇರುತ್ತೆ. ಅವಶ್ಯವಾಗಿ ಅದನ್ನ ಪರಿಶೀಲನೆಯನ್ನ ಮಾಡಿಸ್ಕೊಂಡು ಅದಕ್ಕೆ ಬೇಕಾದಂಥ ರೆಮಿಡಿ ಏನ್ ಮಾಡ್ಕೋಬೇಕು. ಹೆಚ್ಚಿನದಾಗಿ ನಿಮ್ಮ ಇಷ್ಟದೈವ, ಮನದೇವ, ಕುಲದೈವನ ಎಂಥದೇ ಇರಲಿ, ದೋಷನ ಏನೋ ಮನುಷ್ಯ ಹುಟ್ಟಿದ ಮೇಲೆ ಏನೋ ಕರ್ಮ ತಂದೆ ಇರ್ತಾನೆ, ಅಂತ ಸಂದರ್ಭದಲ್ಲಿ ದೈವದ ಬಲವನ್ನ ಪಡಿಬೇಕು, ಪ್ರಾರ್ಥನೆ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಮತ್ತು ಜಪತಪಗಳನ್ನ ಮಾಡ್ಬೇಕು. ಶರೀರದ ಯಾವುದೇ ಅಂಗಾಂಗಗಳು ಪಾರ್ಶ್ವಗಳು ಸ್ಥಗಿತವಾಗದೇ ಇರೋ ರೀತಿಯಾಗಿ ನೋಡ್ಕೋಬೇಕು. ಏಕೆಂದ್ರೆ ದೇಹವೇ ಸರ್ವಸ್ವ. ಇದನ್ ಬಿಟ್ರೆ ಇನ್ ಬೇರೆ ಇನ್ನೇನು ನಿಮ್ಮ ಅಂತಲ್ಲೇ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಷ್ಟೇ. ಇದನ್ ಬಿಟ್ರೆ ಬೇರೆ ಯಾರಿಗೆ ಯಾವುದು ಏನಿರೋದಿಲ್ಲ ಆಸ್ತಿ. ದೇಹವೇ ಆಸ್ತಿ. ನೀವಿದ್ರೇನೆ ಜೀವನ, ನೀವಿದ್ರೇನೆ ಬಂಧು ಬಳಗ, ನೆಂಟರು, ಸಂಬಂಧ ಇತ್ಯಾದಿ, ಹಣ, ಸ್ಥಾನಮಾನ, ಸಂಪತ್ತು. ಈ ದೇಹ ಇಲ್ಲ ಅಂದ್ರೆ ಯಾರು ಇಲ್ಲ. ಅದಕ್ಕೋಸ್ಕರ ಆ ಪಾರ್ಶ್ವಗಳು ಹಾಳಾಗದ ರೀತಿಯಾಗಿ ನೋಡ್ಕೊಳ್ಳಿ. ಅದೇನು ಎಡಗಡೆನೆ ಆಗ್ಬೇಕಂತಿಲ್ಲ, ಹೆಣ್ಮಕ್ಳಿಗೂ ಆಗ್ತದೆ, ಗಂಡು ಮಕ್ಳಿಗೂ ಆಗುತ್ತೆ, ಯಾರು ಬೇಕಾದ್ರೂ ಆಗ್ತಾ ಇರ್ತಾವ. ಅದರಿಂದಾಗಿ ಧ್ಯಾನವನ್ನು ಮಾಡ್ತಕ್ಕಂಥವ್ರು ಶಕ್ತಿಶಾಲಿಯಾಗಿ ಮನಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡು ದೈವ ಭಕ್ತಿ ಆಚರಣೆ ಮಾಡಲೇಬೇಕು. ಇಲ್ಲಿದ್ರೆ ಯಾವಾಗ ಯಾವ ರೀತಿಯಾದಂಥ ಹಾನಿಗಳಾಗ್ತವೆ ಅದು ಹೇಳಿಕ್ ಬರೋದಿಲ್ಲ. ಒಂದ್ ರೀತಿಯಾಗಿ ಬೆಡ್ ರಿಡನ್ ಆಗ್ಬಿಡ್ತಾರೆ, ಎದ್ದು ಓಡಾಡ್ಲಿಕ್ಕೆ ಆಗೋದಿಲ್ಲ, ಕೋಮಾ ಸ್ಥಿತಿ, ಇಂತಿಂಥ ಪರಿಸ್ಥಿತಿಗೆಲ್ಲ ತಲುಪಿಡ್ತಾರೆ, ಹಿಂದೆ ಮುಂದೆ ಗೊತ್ತಿರೋದಿಲ್ಲಲ್ಲ. ಆ ಕಾರಣಕ್ಕೆ ಯಾರು ಯಾವುದೇ ಕಾರ್ಯ ಮಾಡಿ, ಭಕ್ತಿ ಆಚರಣೆ ಏನೇ ಮಾಡಿ, ದೈವದ ಬಲ ಇರಲಿ, ಗುರುವಿನ ಬಲ ಇರಲಿ ಅವಶ್ಯವಾಗಿ. ಶಿವಪ್ಪನನ್ನೇ ಗುರುವನ್ನಾಗಿ ಸ್ವೀಕರಿಸಿ ಆಚರಣೆ ಮಾಡಿ. ಆತ್ಮವೇ ಗುರು, ಆತ್ಮಕ್ಕೆ ಪರಮಾತ್ಮವೇ ಗುರು. ಹಾಗಾಗಿ ಗುರುಗಳ ಅಂತ ಶಿವಪ್ಪನನ್ನೇ ನೀವು ಸ್ವೀಕರಿಸಿ ಶುದ್ಧಾಚರಣೆಯನ್ನ ಮಾಡಿ, ಕಷ್ಟಕಾರ್ಪಣ್ಯಗಳಿಂದ ಕಾಪಾಡು ಅಂತ ಪ್ರಾರ್ಥನೆ ಮಾಡಿ. ಧ್ಯಾನವನ್ನು ಮಾಡೋದಾದ್ರೂ ಸರಿ, ಭಕ್ತಿ ಆದ್ರೂ ಸರಿ, ಜೀವನದ ಆಚರಣೆಗಳಾದ್ರೂ ಸರಿ, ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯ ಮಾಡಿ. ಯಾರಿಗೆ ಆ ಥರ ಪಾರ್ಶ್ವಕ್ಕೆ ತೊಂದರೆ ಆಗ್ತಾ ಇದೆ ಅದು ನಿಮ್ಮಲ್ಲಿ ನೀವು ಸಕ್ಷಮವಾಗಿ ಸರಿ ಮಾಡ್ಕೊಳ್ಳೋದಾದ್ರೆ ಸರಿ, ಇಲ್ದಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಿಮಗೆ ಅನುಕೂಲ ಇರ್ತಕ್ಕಂತಹ ಜಾಗಗಳಲ್ಲೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಪರಿಹಾರನ ಮಾಡ್ಕೋಬಹುದು. ಆಧ್ಯಾತ್ಮಿಕ ಧ್ಯಾನ ಇತ್ಯಾದಿ ಆಗಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಧ್ಯಾನದಲ್ಲಿ ಎನರ್ಜಿಯನ್ನು ತಗೊಳ್ಳಿ, ಸಕಾರಾತ್ಮಕ. ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯವನ್ನು ಹೆಚ್ಚಿಸ್ತಕ್ಕಂತಹ ಮಂತ್ರಗಳನ್ನ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಧ್ಯಾನದಲ್ಲಿ ಸಕಾರಾತ್ಮಕ ಎನರ್ಜಿಯನ್ನು ಪೂರ್ಣ ದೇಹಾದ್ಯಂತ ವ್ಯಾಪಿಸಬೇಕು. ಯಾಕೆಂದ್ರೆ ವೀಡಿಯೋಸಲ್ಲೆಲ್ಲ ನಾನು ಸಾಕಷ್ಟು ಹೇಳಿದ್ದೇನೆ. ಆ ವೀಡಿಯೋಸನ್ನ ನಿಮ್ಗೆ ಏನು ಹೇಳಲಿಕ್ಕಾಗೋದಿಲ್ಲ, ಬಾಧೆ ಇದೆ, ನೋವು ಇದೆ ಅಂದ್ರೆ ನೀವು ಅದನ್ನೇ ಎದುರಿಗೆ ಹಾಕೊಳ್ಳಿ, ಕಿವಿಗೆ ಸಾಧ್ಯವಾದ್ರೆ ಹಾಕೊಳ್ಳಿ. ಅದು ಕಿವಿ ನೋವು ಇತ್ಯಾದಿ ಬರೋದಾದ್ರೆ ಹಂಗೆ ಓಪನ್ ಅಪ್ ಆಗಿ ಧ್ಯಾನದ ಮೆಡಿಟೇಷನ್ ವೀಡಿಯೋಸ್ ಎಲ್ಲ ಹಾಕಿ. ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಹೇಗೆ ಎನರ್ಜಿ ಎಲ್ಲ ಕೂಡ ಪೂರ್ಣ ದೇಹಾದ್ಯಂತ ವ್ಯಾಪಿಸ್ಬೇಕು, ಆಗ ಹೇಗೆ ಅದನ್ನ ಪ್ರೊಟೆಕ್ಟ್ ಮಾಡಬೇಕು, ಸೆಲ್ಗಳಿಗೆ ಹೇಗೆ ಜೀವ ಶಕ್ತಿ ತುಂಬಬೇಕು, ಇದೆಲ್ಲ ನಾನು ಹೇಳಿದ್ದೆ. ಅದನ್ನ ಕೇಳ್ಕೊಂಡು ಕೇಳ್ಕೊಂಡು ಧ್ಯಾನ ಮಾಡಿ, ಅದು ಕಂಟ್ರೋಲಿಗೆ ಬರುತ್ತೆ. ಮತ್ತು ಈ ಥರ ಸಮಸ್ಯೆಗಳೇನಾದ್ರೂ ಮುಂದುವರಿತಾ ಇದ್ರೆ, ಆತ್ಮಗಳ ಹಾವಳಿ ಅಂತಿದ್ರೆ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸ್ಬೇಕು. ಮತ್ತು ಅದಕ್ಕೆ ರೆಮಿಡಿ ಮಾಡ್ಕೋಬೇಕು, ಅದನ್ನ ಬೆಳವಣಿಗೆ ಆಗ್ಲಿಕ್ಕೆ ಬಿಡಬಾರ್ದು. ದೇಹವೇ ಒಂದು ನಿಮಗೆ ಆಧಾರ ಪ್ರತಿಯೊಬ್ಬರಿಗೂ. ಹಾಗಾಗಿ ದೇಹ ರಕ್ಷಣೆಗೆ ಮಾನ್ಯತೆ ಮತ್ತು ಹೆಚ್ಚಿನ ಬಲವನ್ನ, ಆದ್ಯತೆಯನ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ.
ಆತ್ಮ ಸಮಸ್ಯೆಗಳೇ ಇದ್ದಂತಹ ಪಕ್ಷದಲ್ಲಿ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಆತ್ಮ ಸಮಸ್ಯೆಗಳಂತ ಅಲ್ಲ, ಯಾವುದಾದ್ರೂ ಬೇರೆ ಇತ್ಯಾದಿ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮಾಜಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.